ಶಾಂತಿ ನಡೆದಂತ ಸಭೆಯನ್ನು ಅಶಾಂತಿ ವಾತಾವರಣ ನಿರ್ಮಾಣ ಮಾಡಿ ಆರ್ ಎಸ್ ಎಸ್ ಅವರಿಗೆ ಪರವಾಗಿ ಹವಾ ಮಾತಾಡಕ್ ಬಂದು ಇಡೀ ವಾತಾವರಣ ಹಾಳು ಮಾಡಿದಂತ ಅಂಬರೀಷ್ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು. ಇವತ್ತು ಅಂಬರೀಷ್ ಅವರು ಆರ್ ಎಸ್ ಎಸ್ ಅವರು ನಾವೇನು ಹೇಳಿದೆವು ಜಿಲ್ಲಾಧಿಕಾರಿಗಳು, ಅವರು ಲಾಠಿ ಬಿಟ್ಟು ರಾಷ್ಟ್ರಧ್ವಜ ಸಂವಿಧಾನ ಪೀಠಕ್ಕೆ ಒಂದು ಕೈಯಲ್ಲಿ ಹಿಡಿದು ಪ್ರತಿಭಟನೆ ಇದು ಪಥಸಂಚಲನ ಮಾಡಿದ್ರ ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ಸ್ವಾಗತ. ಅದನ್ನು ಬಿಟ್ಟು ಕೈಯಲ್ಲಿ ಲಾಠಿ ಹಿಡ್ಕೊಂಡು ನಾವು ಪಥಸಂಚಲನ ಮಾಡ್ತೇವೆ ಅಂದ್ರೆ ನಾವು ಸಹಿತ ಕೈಯಲ್ಲಿ ಲಾಠಿ ಹಿಡಿದು ಪದೇ ದಿನ ಅದೇ ಸಮಯದಲ್ಲಿ ಪಥಸಂಚಲನ ಮಾಡುತ್ತೇವೆ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿ ಹೇಳಿದೆವು. ಆ ನಂತರ ಅವನು ಆರ್ ಎಸ್ ಎಸ್ ನ ಮುಖಂಡ ಅಂತ ಹೇಳ್ಕೊಂಡು ಸುಳ್ಳು ಹೇಳಿ ಮೀಟಿಂಗ್ನಲ್ಲಿ ನಾವು ಏನಪ್ಪಾ ಅಂದ್ರೆ ಸ್ವತಂತ್ರದ ಅಂದ್ರು. ಆದ್ರ ಆರ್ ಎಸ್ ಎಸ್ ನ ಗುಲಾಮಾಗಿ ಆ ಸಭೆ ಹಾಳು ಮಾಡಕ್ ಬಂದಂತ ಅಂಬರ್ ಹಯಾಸ್ಟಿಗೆ ಅವರಿಗೆ ಬಿಜೆಪಿ ಮುಖಂಡ, ಆರ್ ಎಸ್ ಎಸ್ ಮುಖಂಡ ಅಲ್ಲ, ಆರ್ ನೋಂದಣಿ ಇದ್ದಂತ ಸಂಘಟನೆ ಇವತ್ತು ಮ- ಮ- ಅನುಮತಿ ನೀಡಬೇಕು.